ಇವತ್ತೇನಾದ್ರೂ ಆ ಮಗಿಗೆ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಆ ಪಾಪ ನಮ್ಮನ್ನ ಸುಮ್ಮನೆ ಆಯ್ತು ಅನ್ಕೊಂಡಿದ್ಯಾ?
ಬಾಬಾ, ಅದು
ಮನ್ಸ ತಪ್ಪು ಮಾಡೋದು ಸಹಜ ಈಶ್ವರಿ, ಆದ್ರೆ ಆ ತಪ್ಪು ಅಂತ ಗೊತ್ತಿದ್ರುವೆ ಒಬ್ರಿಗೆ ಅನ್ಯಾಯ ಮಾಡೋದು ಅಪರಾಧ ಅನ್ಸ್ಕೊಂಡ್ಬಿಡ್ತದೆ.
ಅಮ್ಮೇ, ಅಮ್ಮೇ, ನಿನ್ ಮಾತೆಲ್ಲ ಮುಗ್ದಿದ್ರೆ ಅಲ್ಲೆಲ್ಲ ಒಂಡ್ ನಿಂತವ್ರೆ, ನಾವು ಬಿರ್ನೆ ಹೋಗ್ಬೇಕು ಬಾ.
ಬರ್ತೀನಿ ಗೌಡ್ರೆ.
ಅಮ್ಮೇ, ಇವ್ರು ಯಾರಮ್ಮೆ? ಯಾರೋ ತೀರಾ ಹತ್ರದಲ್ಲಿ ನೋಡ್ದಂಗದೆ.
ಅದೇ ರೀ, ನಮ್ಮ ಅಪ್ಪನ್ ತಂಗಿ ಮಗಳು ಬಂದೋಳೆ ಅಂತ ಹೇಳಿಲ್ವೇ, ಅವರೇ ಇವ್ರು.
ವಾ, ಹೌದೇ? ಸರಿ ಸರಿ, ಊಟ ಮಾಡಿದ್ರೆ ಸರಿ ಕಣಮ್ಮೆ, ನೀನು ಬಿರ್ನೆ ಮಾತಾಡ್ಕೊಂಬಾ, ನಾನು ಅಲ್ಲಿ ಅಪ್ಪ ಇರ್ತೀನಿ. ಹಾಂ ಅತ್ತಮ್ಮ, ಹೊರಡ್ತೇನೆ.
ಅಮ್ಮ, ನೀವು ಆತಂಕ ಪಡೋಂಥದ್ದು ಏನೂ ಆಗಿಲ್ಲ. ತಿಟ್ಟುವಾಗ್ಲೂ ವಿದ್ಯಾ ನಮ್ಮಪ್ಪಂಗೆ ತಕ್ಕ ಸೊಸೆ. ನ್ಯಾಯ ಅಂತ ಬಂದ್ರೆ ಅವರಷ್ಟೇ ಗಟ್ಟಿಯಾಗಿ ನಿಂತ್ಕೊಂಡವಳೆ. ಎಲ್ಲಾರ್ಗೂ ಒಳ್ಳೇದಾಗ್ಬೇಕು, ಎಲ್ರೂ ಸಂತೋಷವಾಗಿರ್ಬೇಕು ಅಂತ ಬಯಸ್ತಾಳೆ. ನನ್ನ ತಮ್ಮ ಇವಳ ಕೈ ಹಿಡಿಯೋಕೆ ಪುಣ್ಯ ಮಾಡೋನೆ.
ಅದ್ಕೆ ಸೊಸೆ ಆದೋಳು ಅಟ್ಟಿ ಗೌರವ, ಮಾವನ್ ಮರ್ಯಾದೆ ಕಾಪಾಡೋದು ಸೊಸೆ ಕರ್ತವ್ಯ ಅಲ್ವೇ? ನಾನು ಅದೇ ಮಾಡ್ದೆ ಆಟೆಯ.
ಸರಿ, ನಾವಿನ್ ಬರ್ತೀವಿ. ಬರ್ತೀವಿ.
ಅವ್ವ, ಅದ್ಕೆನ ಹುಷಾರಾಗ್ ಕರ್ಕೊಂಡೋಗು. ಆಯ್ತು. ಅದ್ಕೆ ಏನಾದ್ರೂ ಇದ್ರುವೆ ನಂಗೆ ಫೋನ್ ಮಾಡಿ ಆಯ್ತೆ. ಸರು ಸಂದಾಗ್ ಓದ್ಕೋಬೇಕು, ಸರಿನೇ? ಹುಷಾರು ಸರು, ಹೋಗಿದ್ ಬರ್ತೀನಿ. ಸರಿ ಅಮ್ಮ.
ಮನ ಆರತಿ ತಟ್ಟೆ ತಗೊಂಬಂದು ಗಂಡು ಹೆಣ್ಣ ಮನೆ ತುಂಬಿಸ್ಕೊಡು.
ಸರಿ ರೀ. ವಿನಂತಿ, ನೀನು ಬಾಬಾ.
ಅದ್ಕೆ ಅದೇನೋ ಶಾಸ್ತ್ರ ಇದೆಯಲ್ಲ, ಗಂಡನ ಹೆಸರು ಹೆಂಡತಿ ಹೇಳೋದು, ಹೆಂಡತಿ ಹೆಸರು ಗಂಡ ಹೇಳೋದು, ಅದನ್ ಮಾಡ್ಸಕ್ಕಿಲ್ವಾ?
ಅದ್ಯಾಕ್ ಮಾಡಕ್ಕಿಲ್ಲ? ಎಲ್ಲ ಶಾಸ್ತ್ರ ಸಂಪ್ರದಾಯಗಳು ಆಗ್ಬೇಕು.
ಕೋಟ್ಯಾಧೀಶ್ವರನ್ ಮಗಳನ್ನ ಮದ್ವೆ ಆಗಿ ಸುಖದ್ ಸುಪ್ಪತ್ಕೆಲ್ ತೇಲ್ಬೇಕಾಗಿದ್ ನನ್ ಮಗನ್ನ ಗತಿ ಇಲ್ದಿರೋ ಮಗಳ ಕುದ್ಕೆ ತಾಳಿ ಕಟ್ಸ್ ಮದ್ವೆ ಮಾಡ್ಬಿಟ್ರಿ ಅಲ್ವಾ? ಇವತ್ ನನ್ ಮಗನ್ ಜೀವನ ಹಾಳ್ ಮಾಡಿರೋ ನಿಮ್ಮನ್ ಯಾರೂನು ನಾನ್ ಬಿಡಲ್ಲ.
ಸುಭಾಸ.
ಚಂಪಾ.
ವಿನಂತಿ, ಇದನ್ನ ಹೊರಗಡೆ ಚೊಲು ಬಾರವ್ವ. ಚಂಪಾ, ಈ ಸೇರ್ನ ಬಲ್ಗಲಲ್ಲಿ ಒದ್ದು ಬಳಿಕ್ ಬಾರವ್ವ. ಬಾರವ್ವ.
ನೋಡವ್ವ ಚಂಪಾ, ನೀನು ಎಟ್ಟಿಗೆ ಸೊಸೆ, ಅದ್ಯಾವ್ರಿಗೆ ಪೂಜೆ ಮಾಡಿ ನಿನ್ನ ಜೀವನ ಸುಖವಾಗಿರ್ಲಿ, ಜೊತೆಗೆ ನಾನು ಬಲಗಾಲಿಟ್ಟಿ ಮನೆಗೆ ಒಳ್ಳೇದಾಗ್ಲಿ ಅಂತ ಅದ್ಯಾವ್ರ ಹತ್ರ ಬೇಡ್ಕೊಳವ.
ಚಂಪಾ, ಯಾಕಂಗ್ ನೋಡ್ತಿದ್ದಿ? ದ್ಯಾವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡವ್ವ. ಹೋಗವ್ವ.
ಕಾಫಿ ಕಾಯ್ಸಕ್ಕೆ ಗ್ಯಾಸ್ ಹಚ್ತಾ ಇದ್ಲು, ಈಗ ಮನೆ ಬೆಳಗೋ ದೀಪ ಹಚ್ಚಂಗಾದ್ಲು.
ಅಲ್ಲಿ ಹಚ್ಚಿರೋ ಬೆಂಕಿ ಅತ್ತೆನ ಸುಡ್ತಾ ಇರ್ಬೇಕು ಕಣವ್ವ.
ಸುಭಾಷ, ಚಂಪಾ, ಅವಂಗೆ ಅಣ್ಣ ಅದಕ್ಕೆ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಕೊಳ್ಳಿ.
ಸಾಕು, ಎದ್ದೇಳಿ.
ಸುಭಾಸಂಗ್ ಒಳ್ಳೆ ಹೆಂಡತಿಯಾಗಿ ನಿಮ್ಮ ಅತ್ತೆಗೆ ತಕ್ಕ ಸೊಸೆ ಆಗಿ ಬದುಕವ, ಒಳ್ಳೇದಾಗ್ಲಿ.
ಅಯ್ಯೋ ಚಂಪಾ, ನನ್ಗೆ ಯಾಕವ, ದೊಡ್ಡವ್ರಿಗೆಲ್ಲ ನಮಸ್ಕಾರ ಮಾಡಿದ್ಯಲ್ಲ, ಸಾಕ್ ಬಿಡು.
ನೀವಿಬ್ರು ನಂಗೆ ದ್ಯಾವ್ರಿದ್ದಂಗೆ, ದಯವಿಟ್ಟು ಇಲ್ಲ ಅನ್ಬೇಡಿ.
ಭದ್ರಾ, ನೀನು ಅವನಿಗೆ ಅಣ್ಣ ಅಲ್ವೇ, ಆಶೀರ್ವಾದ ಮಾಡು ಮಗ. ಲೇ ಸುಭಾಸ, ನೀನು ಹೋಗಿ ಅಣ್ಣ ಅತ್ಗೆ ಆಶೀರ್ವಾದ ತಕೊಳ್ಳ. ಹೋಗ್ಲಾ.
ಒಳ್ಳೇದಾಗ್ಲಿ.
ಇವತ್ತೇನಾದ್ರೂ ವಿದ್ಯಾ ಸರಿಯಾದ ಟೈಮ್ಗೆ ಚಂಪನ್ ಮನೆಗೆ ಹೋಗ್ತಾ ಇದ್ದಿದ್ರೆ ದೊಡ್ಡ ಅನಾಹುತನೇ ಆಗ್ಬಿಡೋದು. ನೀವಿಬ್ರುವೆ ಒಂದ್ ಹೆಣ್ಣಿನ ಪ್ರಾಣ ಉಳಿಸಿರೋದ್ರ ಜೊತೆಗೆ ಈ ಅಟ್ಟಿ ಗೌರವನ ಉಳಿಸ್ಬಿಟ್ರಿ. ನ್ಯಾಯನ ಕಾಪಾಡೋದಕ್ಕೋಸ್ಕರ ಒಟ್ಟಿಗೆ ಇಬ್ರು ಧೈರ್ಯವಾಗಿ ನಿಂತಿರೋದನ್ನ ನೋಡಿ ನಂಗೆ ಬೋ ಹೆಮ್ಮೆ ಅನ್ನಿಸ್ತಾ ಇತ್ತು.
ಇದ್ರಲ್ಲಿ ಹೆಮ್ಮೆ ಪಡ ಅಂತದ್ದು ಏನಿದ್ದದು ಅಪ್ಪಯ್ಯ? ಅಪ್ಪಯ್ಯ, ಮನ್ಸ ಆದವನು ಯಾವಾಗ್ಲೂ ಸತ್ಯ ನ್ಯಾಯ ಧರ್ಮದ ಕಡೆ ನಿಂತ್ಕೋಬೇಕು ಅಂತ ನೀನೇ ಯಾವಾಗ್ಲೂ ಹೇಳ್ತಾ ಇರ್ತೀಯ. ನೀನು ಚಂಪಂಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀಯ ಅನ್ನೋ ಧೈರ್ಯದ ಮೇಲೆಯ ನಿನ್ ಮುಂದೆ ಕರ್ಕೊಂಬಂದ್ ನಿಲ್ಸಿದ್ದು.
ಲೇ ಮೂರಡಿ, ದೀಪ ಆರಕ್ಕಿಂತ ಮುಂಚೆ ಜೋರಾಗಿ ಉರಿತದಂತೆ. ಉರಿತಾ ಇದೀಯಾ ಉರಿ. ನಿನ್ನನ್ ಹೆಂಗ್ ಆರಿಸ್ಬೇಕು ಅಂತ ನನಗ್ ಸಂತ ಗೊತ್ತದೆ. ಅತಿ ಶೀಘ್ರದಲ್ಲಿ ನಿನ್ನನ್ನು ಆರಿಸ್ತೀನಿ.
ಈಶ್ವರಿ, ನೀನಿಂತ ತೆಪ್ಪು ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಮಣ್ಣಾದ ಮುತ್ತು ಮತ್ತೆ ಒಳೆಯಾಕಿಲ್ಲ ಅನ್ನೋದು ಹೊಸಿ ಗೆಪ್ತಿಲಿರ್ಲಿ. ಇವತ್ತೇನಾದ್ರೂ ಆ ಮಗಿಗೆ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಆ ಪಾಪ ನಮ್ಮನ್ನ ಸುಮ್ಮನೆ ಆಯ್ತು ಅನ್ಕೊಂಡಿದ್ಯಾ?
ಬಾಬಾ, ಅದು
ಮನ್ಸ ತಪ್ಪು ಮಾಡೋದು ಸಹಜ ಈಶ್ವರಿ, ಆದ್ರೆ ಆ ತಪ್ಪು ಅಂತ ಗೊತ್ತಿದ್ರುವೆ ಒಬ್ರಿಗೆ ಅನ್ಯಾಯ ಮಾಡೋದು ಅಪರಾಧ ಅನ್ಸ್ಕೊಂಡ್ಬಿಡ್ತದೆ. ಈ ವಿಷಯ ನಿನಗೆ ಗೊತ್ತಾದ್ಮೇಲೆ ಆದ್ರೂ ನಮ್ಮ ಗಮನಕ್ಕೆ ತಂದಿದ್ದಿದ್ರೆ ನಾಲ್ಕು ಜನಕ್ಕೆ ಗೊತ್ತಾಗಕ್ ಮುಂಚೆ ಇದನ್ನ ಬಗೆಹರಿಸ್ಬೋದಾಯ್ತಲ್ವೇ? ಇದೇ ಕೊನೆ. ಇಂಥ ತಪ್ಪು ಈ ಅಟ್ಟಿಯಾಗ ಏನಾದ್ರೂ ಮುಂದೆ ನಡೆದ್ರೆ ನಾನು ಸುಮ್ಕೆ ಇರಕ್ಕಿಲ್ಲ.
ಅಟ್ಟಿಲಿ ಹೇಳೋರು ಕೇಳೋರು ಯಾರು ಇಲ್ಲ ಅನ್ನಂಗೆ ಎಲ್ಲ ನೀನೇ ನಿರ್ಧಾರ ತಗೊಳಕ್ ನಿಂತ್ಬಿಟ್ಟಿದೀಯಲ್ಲೇ. ಅದಕ್ಕೆ ಆಟ ಜನರ ಮುಂದ್ಕಟೆ ನಾವೆಲ್ಲ ತಲೆ ತಗ್ಸಿ ನಿಲ್ಲೋ ಹಂಗಾಯ್ತು. ಇನ್ನು ಮುಂದಕ್ಕಾದ್ರೂ ಹೆಂಗ್ಸು ಹೆಂಗ್ಸ್ರಂಗೆ ಇರೋದನ್ನ ಕಲೀರಿ.
ಏ ಸುಭಾಸ, ಈಟ್ ದಿನ ನಾನು ನೀನ್ ಚಿಕ್ಕ ಹುಡ್ಗ, ನಿನ್ಗೇನು ಗೊತ್ತಾಗಕ್ಕಿಲ್ಲ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀನು ಇಂಥ ಪಾಪದ ಕೆಲಸ ಮಾಡಕ್ ಹೊಂಟಿದ್ಯಾ ಅಂದ್ರೆ ನನಗೆ ನಂಬಿಕೆ ಬರ್ತಾ ಇಲ್ಲ.